ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವ್ ತಿಂತಕ್ಕಂತ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರ್ರಿ, ಇವತ್ತ ನಾನ್ ನಿಮಗ್ ತೋರಿಸ್ತಕ್ಕಂತ ರೆಸಿಪಿ ಬಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ನೋಡ್ರಿ. ಹೌದು, watermelon juice. ಈ ಬ್ಯಾಸ್ಗಿ ಟೈಮ್ ಒಳಗ ಎಷ್ಟ್ ಜ್ಯೂಸ್ ಕುಡಿದ್ರು ಕಮ್ಮಿನೇ ಅನ್ಸುತ್ತ. ಬಟ್ ಆದ್ರೂ ಮಕ್ಳು ಮನಿ ಒಳಗಿನ ಜ್ಯೂಸ್ ಬಿಟ್ಟು ಹೊರಗಿಂದ ಯಾಕೆ ಇಷ್ಟ ಪಡ್ತಾರಂದ್ರ, ಮಕ್ಕಳಿಗೆ ಟೇಸ್ಟ್ ಎಷ್ಟ್ ಇಷ್ಟನೋ ಅಷ್ಟದ್ರ ಜೊತಿನ ಕಲರು ಅಷ್ಟೇ ಇಂಪಾರ್ಟೆಂಟ್ ಆಗತ್ ನೋಡ್ರಿ. ಹಂಗಾಗಿ ಕಲ್ಲಂಗಡಿ ಜ್ಯೂಸ್ನ ಸ್ವಲ್ಪ ಕಲ್ಲಂಗಡಿ ಕಲರ್ ಕಮ್ಮಿ ಇದ್ರು ಯಾವ ರೀತಿ ಅದನ್ನ ಕಲರ್ಫುಲ್ ಆಗಿ ಮಾಡೋದಂತ ನಾನ್ ನಿಮಗ್ ತೋರಿಸ್ತೀನಿ ಬರ್ರಿ. ಮೊದ್ಲಿಗೆ ಇಲ್ಲಿ ನಾನು ಕಲ್ಲಂಗಡಿ ಹಣ್ಣನ್ನ ತಗೊಂಡಿ ನೋಡ್ರಿ. ಆಮೇಲೆ ಸ್ವಲ್ಪ ಸಕ್ಕರೆ, ಪುದೀನ ಸೊಪ್ಪು, ಸಬ್ಜಾ ಬೀಜನ ನೆನೆಸ್ಕೊಂಡ್ ತಗೊಂಡಿನಿ, ಪಿಂಕ್ ಸಾಲ್ಟ್ ಮತ್ತೆ ನಿಂಬೆ ಹಣ್ಣು. ಇಷ್ಟೇ ನೋಡ್ರಿ, ಜಾಸ್ತಿ ಏನು ಬೇಕಾಗಿಲ್ಲ. ಈಗ ನಾವ್ ಈ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡೋಣ. ಮೊದ್ಲೇದಾಗಿ ಇಷ್ಟ ದಿನ ನಾನು ವಿಡಿಯೋನ ಸ್ಟಾಪ್ ಮಾಡಿದ್ ನೋಡ್ರಿ, ಅದಕ್ಕಾಗಿ ಒಂದು ಕ್ಷಮೆನ ಕೇಳ್ತೀನಿ ನಿಮ್ಮ ಹತ್ರ. ಯಾಕಂದ್ರ ಹಾಕಕ್ ಆಗಿದ್ದಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಾಕತ್ತೀನಿ. ಈ ಬ್ಯಾಸ್ಗಿ ಟೈಮ್ ಒಳಗ ಎಷ್ಟ್ ಜ್ಯೂಸ್ ಕುಡಿದ್ರು ಕಮ್ಮಿನೇ. ಸೊ ಸಾಕಷ್ಟು ಜ್ಯೂಸ್ ರೆಸಿಪಿನ ಮಾಡೀನಿ, ಬಟ್ ನಾನು ಅಪ್ಲೋಡ್ ಮಾಡಕ್ ಆಗಿದ್ದಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ಮೊದ್ಲಿಗೆ ಕಲ್ಲಂಗಡಿ ಹಣ್ಣು ಏನೈತ್ ನೋಡ್ರಿ, ಕಟ್ ಮಾಡ್ಕೊಂಡು ಅದ್ರೊಳಗಿನ ಬೀಜ ಎಲ್ಲಾ ತೆಗಿಬೇಕಾಗತ್ತ. ಎಷ್ಟೋ ಸಲ ನೋಡ್ರಿ ಮಕ್ಳಿಗೆ ಹೊರಗಡೆ ಹೋದಾಗ ಮನಿಗಿಂತ ಜಾಸ್ತಿ ಹೊರಗಿನ ಜ್ಯೂಸ್ ಇಷ್ಟ ಆಗತ್ತ. ಯಾಕೆ ಇಷ್ಟ ಆಗತ್ತಂದ್ರ ಅವ್ರಿಗೆ ಕಲರ್ ಏನೈತಲ್ಲ ಬಾಳ ಅಟ್ರಾಕ್ಟ್ ಮಾಡತ್ತ. ಸೊ ಕಲ್ಲಂಗಡಿ ಹಣ್ಣು ತಗೊಂಡಾಗ ಒಂದ್ಸಲಿ ಕಲರ್ಫುಲ್ ಬಂದ್ರೆ ಇನ್ನೊಂದ್ಸಲಿ ಕಲರ್ ಕಮ್ಮಿ ಇರುತ್ತ. ದೊಡ್ಡೋರಾದ್ರ ನಾವು ಅನ್ಕೋತೀವಿ ಹೆಲ್ತ್ ಇಂಪಾರ್ಟೆಂಟ್ ಕಲರ್ ಅಲ್ಲ ಅಂತ, ಬಟ್ ಮಕ್ಳಿಗೆ ಗೊತ್ತಿರಂಗಿಲ್ಲ. ಬಟ್ ಇವತ್ತ ಆ ಹಣ್ಣು ಏನೈತಿಲ್ಲ ಸ್ವಲ್ಪ ಕಲರ್ ಕಮ್ಮಿ ಇದ್ರೆ ಯಾವ ರೀತಿ ಕಲರ್ಫುಲ್ ಆಗಿ ಮಾಡೋಣ ಅಂತ ನಾನ್ ನಿಮ್ಗೆ ಹೇಳ್ತೀನಿ. ಈ ನೀ ಜ್ಯೂಸ್ ಈ ರೀತಿ ಮಾಡ್ಕೊಟ್ಬಿಟ್ರೆ ಅಂದ್ರ ಒಂದ್ಸಲ ಅವ್ರು ಕುಡಿದ್ರ ಮತ್ ಯಾವತ್ತು ಹೊರಗಿನ್ ಕೇಳಂಗಿಲ್ಲ, ಅಷ್ಟ್ ಕಲರ್ಫುಲ್ ಆಗಿರುತ್ತ ನೋಡ್ರಿ. ಇಲ್ಲಿ ಕಲ್ಲಂಗಡಿ ಹಣ್ಣನ್ನ ನಾ ಪೂರ್ತಿ ಏನೈತಿಲ್ಲ ಬೀಜ ತೆಗೆದು ಸೈಡಿಗೆ ಇಟ್ಕೊಂಡಿನಿ. ನಾನ್ ತೋರ್ಸೋಂತ ಸೀಕ್ರೆಟ್ ವಸ್ತು ಅಂದ್ರ ನೋಡ್ರಿ ಇಂಗ್ರೀಡಿಯೆಂಟ್ಸ್ ಇದೆ ನೋಡ್ರಿ. ಹೌದು, ಬೀಟ್ರೂಟ್. ಬೀಟ್ರೂಟ್ ಒಳಗ ನಮಗ್ ಬೇಕಾಗಿರುವಂತ ಹೆಲ್ದಿ ಗುಣ ಸಾಕಷ್ಟ್ ಅದಾವು. ಸೊ ಅದಕ್ಕಾಗಿ ಈಗ ಕಲ್ಲಂಗಡಿ ಹಣ್ಣು ಜ್ಯೂಸಿಗೆ ಏನೈತಿಲ್ಲ ಒನ್ ಟೂ ಪೀಸಸ್ ಜ್ಯೂಸ್ ಜ್ಯೂಸಿಗೆ ಹಾಕಿದ್ರ ಅದು ಕಲರ್ಫುಲ್ ಆಗಿ ಬರುತ್ತೆ ನೋಡ್ರಿ. ಮತ್ತೆ ಟೇಸ್ಟ್ ಒಳಗ ಯಾವ್ದೇ ರೀತಿ ಫರಕ್ ಆಗಂಗಿಲ್ಲ. ಸ್ವಲ್ಪ ಹಾಕ್ಬೇಕು ನೀವು. ಈಗ ನಾನು ಇದನ್ನ ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡ್ರಿ. ಬರ್ರಿ ಸ್ವಲ್ಪ ಆ ಕಲ್ಲಂಗಡಿಯನ್ನ ಹಾಕೊಳ್ಳೋಣ. ಯಾಕಂದ್ರೆ ಇದು ಜಾಸ್ತಿ ಇರೋದ್ಲಿಂತ್ರ ನಾನು ಎರಡ್ ಸಲ ಹಾಕೋತೀನಿ. ಮಿಕ್ಸಿ ಜಾರ್ನ ಸಣ್ಣ ತಗೊಂಡೀನಿ. ಒಂದ್ ಎರಡ್ ಸ್ಪೂನ್ ಸಕ್ಕರೆ ತಗೋರಿ. ಆ ಎರಡರಿಂದ ಮೂರ್ ಸ್ಪೂನ್ ಹಾಕೊಂಡೆ ನಾನು. ಸ್ವಲ್ಪ ಪಿಂಕ್ ಸಾಲ್ಟ್, ಸ್ವಲ್ಪ ನಿಂಬೆಹಣ್ಣು ಹಾಕೊಂಡ್ ನೋಡ್ರಿ. ಈ ಹುಳಿ ಸಿಹಿ ಎಲ್ಲಾ ಇದ್ರನ ರುಚಿ ಅನ್ಸುತ್ತಲ್ಲ, ಸ್ವಲ್ಪ ಹಾಕೊಂಡ್ಬಿಟ್ಟು ನಾವ್ ಇವಾಗ ಒಂಚೂರು ಇದಕ್ಕ ಪುದೀನ ಸೊಪ್ಪನ್ನ ಸೇರಿಸ್ಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಂಡ್ ಬರ್ಬೇಕು ನೋಡ್ರಿ. ನೀವು ಜ್ಯೂಸರ್ ಇದ್ರ ಅದ್ರೊಳಗ ಹಾಕೋರಿ. ನನ್ನ ಹತ್ರ ಮಿಕ್ಸಿ ಇತ್ತು, ಸೊ ನಾ ಮಿಕ್ಸಿ ಮಾಡ್ಕೊಂಡ್ ಬಂದೆ ನೋಡ್ರಿ. ಇಲ್ಲಿ ಜ್ಯೂಸ್ ಆಗತ್ತ. ಒಂದ್ ಐದ್ ನಿಮಿಷ ಒಳಗ ಮನಿಯೊಳಗ ಜ್ಯೂಸ್ ರೆಡಿ ಆಗತ್ತ. ಅದ ಮಕ್ಳಿಗೆ ಹೊರಗಡೆ ಈ ಬ್ಯಾಸಿಗೆ ಟೈಮ್ನಾಗ ಎಷ್ಟು ಆ ಜ್ಯೂಸ್ ಕುಡಿದ್ರು ಕಮ್ಮಿನೇ ಅನ್ಸುತ್ತ. ಪ್ರತಿ ಸಲ ಹಣ್ಣ್ ತಿನ್ನಂದ ಬೇಜಾರಾಗ್ತಿರ್ತ. ಸೊ ಹಂಗಾಗಿ ಹೊರಗಡೆಯಿಂದ ಬಂದ ತಕ್ಷಣ ಅಂತ್ರ ಈ ತರ ಏನೈತಲ್ಲ ಜ್ಯೂಸ್ನ ಸ್ವಲ್ಪ ಕೂಲ್ ಆಗಿರೋ ಜ್ಯೂಸ್ ಕೊಟ್ಬಿಟ್ರಂದ್ರ ಅವ್ರಿಗೆ ಎಷ್ಟು ಖುಷಿ ಆಗತ್ತಂದ್ರ ಅವ್ರ ಮತ್ ಯಾವತ್ ಏನೈತಲ್ಲ ಹೊರಗಿನ ಜ್ಯೂಸ್ ಕನಸೊಳಗು ನೆನ್ಸಂಗಿಲ್ಲ, ಅಷ್ಟ್ ರುಚಿಯಾಗಿರುತ್ತ. ಸೊ ಈ ರೀತಿ ಪ್ರತಿಯೊಂದ್ ಏನೈತ್ ನೋಡ್ರಿ, ಇವಾಗ ನಾನು ಹಾಕೊಂಬಂದ ಸೋಸ್ಕೊಂಡ್ಬಿಟ್ಟೆ. ಇವಾಗ ಇಲ್ಲಿ ಬಂದಿರೋ ಪಲ್ಪ್ ಏನೈತಲ್ರಿ ಮತ್ತೊಂದ್ಸರಿ ಹಾಕೋದೇನ್ ಬೇಕಾಗಿಲ್ಲ. ಇದನ್ನ ನಿಮ್ ಮನೆಯೊಳಗ ಏನ್ ಗಿಡಗಳು ಇರ್ತಾವಲ್ಲ ಆ ಗಿಡಗಳಿಗೆ ಹಾಕ್ರಿ. ಇದರಿಂದ ಇದ್ರೊಳಗಿರುವಂತದ್ದು ಅದಕ್ಕೂ ಗಿಡಗಳಿಗೆ ಏನೈತಲ್ಲ ಒಂದ್ ರೀತಿ ಬೆಳ್ಯಾಕ ಅನುಕೂಲ ಆಗ್ತಿರುತ್ತ. ಜಸ್ಟ್ ನಾನು ಇಲ್ಲಿ ನೋಡ್ರಿ ಕಲರ್ಫುಲ್ ಎಷ್ಟಾಗಿ ಬಂದೈತಿ. ನಾ ಓನ್ಲಿ ಟೂ ಪೀಸ್, ಎರಡೇ ಎರಡು ಪೀಸ್ನ ಬೀಟ್ರೂಟ್ ಪೀಸ್ ಹಾಕಿನಿ, ಎಷ್ಟು ಕಲರ್ಫುಲ್ ಆಗಿ ಬಂದೈತಿ. ಆ ಈಗ ನಾವ್ ಇದನ್ನ ಏನೈತಲ್ಲ ಒಂದ್ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ಳೋಣ ನೋಡ್ರಿ. ಗ್ಲಾಸಿಗೆ ಹಾಕೊಳ್ಳುವಾಗ ಸ್ವಲ್ಪ ಐಸ್ ಬೇಕಾಗತ್ತೆ, ಯಾಕಂದ್ರ ಜ್ಯೂಸ್ ಒಳಗ ಐಸ್ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ಒಂಚೂರ್ ಐಸ್ ಕ್ಯೂಬ್ನ ಹಾಕೊಂಡೆ, ಸ್ವಲ್ಪ ಪುದೀನ ಸೊಪ್ಪು ಹಾಕೋರಿ. ಆ ಜ್ಯೂಸ್ ಎಷ್ಟು ಟೇಸ್ಟ್ ಆಗಿ ಮಾಡ್ರಿ, ಮಕ್ಳಿಗೆ ಕೊಡುವಾಗ ನೋಡೋಕು ಅಷ್ಟೇ ಚಂದ ಇರ್ಬೇಕು. ಸೊ ಹಂಗಾಗಿ ಸ್ವಲ್ಪ ಒಂದೊಂದ್ ನಿಂಬೆಹಣ್ಣ ಹಿಂಡ್ಬಿಟ್ಟು ಆ ನಿಂಬೆಹಣ್ಣಿನ ಪೀಸ್ನ ಅದ್ರೊಳಗ ಹಾಕ್ರಿ. ಈಗ ಒಂದ್ ಚಮಚ ಏನೈತಲ್ಲ ಸಬ್ಜಾ ಬೀಜ ನೆನ್ಸ್ಕೊಂಡಿದ್ವಿ, ಅದನ್ನ ಹಾಕಾಕತ್ತೀನಿ ನೋಡ್ರಿ. ಹಾಕ್ಬಿಟ್ಟು ಇವಾಗ ಏನೈತಲ್ಲ ಜ್ಯೂಸ್ನ ನಾವು ಗ್ಲಾಸಿಗೆ ಹಾಕೊಳ್ಳೋಣ. ಬರೀ ಇವಾಗ ಎಲ್ಲಾ ಜ್ಯೂಸ್ನ ಗ್ಲಾಸಿಗೆ ಹಾಕೊಳ್ಳೋನು. ನೋಡುವಾಗ ಅನ್ಸಾಕತೈತಿ ಯಾವಾಗ ಕುಡಿದ್ ಬಿಡ್ಲಿ ಅನ್ನೋ ತರ. ಜಸ್ಟ್ ರೆಡಿ ಆಯ್ತು ನೋಡ್ರಿ. ಮೇಲ್ಗಡೆ ಒಂಚೂರ್ ಗಾರ್ನಿಶಿಗೋಸ್ಕರ ಸ್ವಲ್ಪ ಏನೈತಲ್ಲ ಸಬ್ಜಾ ಬೀಜನ ಹಾಕಕತ್ತೀನಿ. ಸಬ್ಜಾ ಸಬ್ಜಾ ಬೀಜ ಈ ದಿನ ಒಳಗ ಬ್ಯಾಸ್ಗಿ ಒಳಗ ನಮ್ ಹೆಲ್ತ್ಗೆ ಬಾಳ ಅಂದ್ರ ಬಾಳ ಯೂಸ್ ಆಗತ್ ನೋಡ್ರಿ. ಸೊ ಹಂಗಾಗಿ ಜಸ್ಟ್ ಒಂದಿಷ್ಟ್ ಗಾರ್ನಿಶಿಗೋಸ್ಕರ ಸ್ವಲ್ಪ ಒಂದ್ ಕಲ್ಲಂಗಡಿ ಪೀಸ್ನ ಇಟ್ಟಿನಿ ನೋಡ್ರಿ. ಈ ಜ್ಯೂಸ್ ನೋಡಿದ್ರಂದ್ರ ನಿಮ್ ಮಕ್ಕಳ ಆರಾಮಾಗಿ ಕುಡಿತಾರ. ಹೋಟೆಲ್ ಒಳಗ ನೀವು ನೋಡಿರಿ, ದೊಡ್ಡ ದೊಡ್ಡ ಹೋಟೆಲ್ ಒಳಗ ಜ್ಯೂಸ್ ಟೇಸ್ಟಿಗಿಂತ ಏನೈತಲ್ಲ ರೆಡಿ ಮಾಡಿರೋದ ಜಾಸ್ತಿ ಇರುತ್ತೆ. ಈ ರೀತಿ ನೀವು ರೆಡಿ ಮಾಡ್ಕೊಟ್ರ ಹೊರಗಡೆಕ್ಕಿಂತ ಮನಿಯೊಳಗ ಮಸ್ತ್ ಆಗಿರುತ್ತ. ಮತ್ತ ನಿಮಗ್ ಈ ಜ್ಯೂಸ್ ಹೆಂಗ್ ಅನಿಸ್ತಂತ ನನಗ ಕಮೆಂಟ್ ಬಾಕ್ಸ್ ಒಳಗ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.